ಮೇಲೆ ಅಣ್ಣ ತಂಗಿಗೆ ರಕ್ಷಣೆ ಕೊಡ್ತಾನೆ ಅಂತ ಎಲ್ಲ ಮಾತಿದೆ. ಅಂದರೆ ಅರ್ಥ ಏನು? ಒಡ ಹುಟ್ಟಿದಂಥ ಅಣ್ಣ ತಂಗಿಯನ್ನು ಬಹಳ ಪವಿತ್ರ ಶುದ್ಧ ದೃಷ್ಟಿಯಿಂದ ನೋಡ್ತಾನೆ. ಒಂದು ವೇಳೆ ಅಣ್ಣನಾದವನು ತಂಗಿಯನ್ನು ಕಾಮುಕ ದೃಷ್ಟಿಯಿಂದ ನೋಡಿದರೆ ಅವನು ಅಣ್ಣ ಅಣ್ಣ ಅಲ್ಲ, ಕಟುಕನಿಗೆ ಸಮಾನ. ಕಟುಕನಾದರೂ ಪರವಾಗಿಲ್ಲ, ನಮ್ಮನ್ನು ತಂಗಿ ಅಂತ ನೋಡಿದರೆ ಅವನು ನಮ್ಮ ಪಾಲಿಗೆ ಅಣ್ಣನಿಗೆ ಸಮಾನ. ಅಂದರೆ ನಮ್ಮ ದೃಷ್ಟಿ ವೃತ್ತಿ ಪವಿತ್ರ ಇರಬೇಕು, ಶುದ್ಧ ಇರಬೇಕು ಅನ್ನುವಂಥ ಒಂದು ಪ್ರತಿಜ್ಞೆಯ ಸೂಚಕವಾಗಿ ರಾಖಿಯನ್ನು ಕಟ್ಟುವುದು.
ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸಕುನ್ನಳ್ಳಿ. ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾಡಿನ ವಿಶಿಷ್ಟ ಸಂಬಂಧಗಳ ಪವಿತ್ರ ಬಾಂಧವ್ಯವಾದ ಬೆಸುಗೆಯೇ ರಕ್ಷಾಬಂಧನ. ರಕ್ಷಾಬಂಧನ ಅಂಗವಾಗಿ ಜಗಳೂರು ನಗರದ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದ ಅಕ್ಕ ಭಾರತಿ ಅಕ್ಕ ಹಾಗೂ ಧಾರವಾಡದ ಅಕ್ಕನವರು ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದಲ್ಲಿ ರಕ್ಷಾಬಂಧನ ಕುರಿತು ಪ್ರವಚನದ ಮೂಲಕ ಉತ್ತಮ ಸಂದೇಶವನ್ನು ಸಾರಿದ್ದಾರೆ.
ಓಂ ಶಾಂತಿ. ಭಾರತ ದೇಶ ಹಬ್ಬಗಳ ಸಂಭ್ರಮದಿಂದ ತುಂಬಿದಂತಹ ದೇಶ. ನಮ್ಮ ದೇಶದ ಸಂಸ್ಕೃತಿ ಹೇಗಿದೆ, ಪ್ರತಿಯೊಂದು ಕ್ರಿಯೆಗೂ ಕೂಡ ಅದನ್ನು ಹಬ್ಬದ ಉಪಾಧಿಯಲ್ಲಿ ಆಚರಿಸುವಂತಹ ಸಂಸ್ಕಾರ. ಚಿಕ್ಕ ಮಗುವಿಗೆ ಅನ್ನ ಸೇವನೆ ಮಾಡಬೇಕಂದ್ರೂ ಕೂಡ ಅದಕ್ಕೂ ಒಂದು ಪೂಜ್ಯ ಭಾವ ಬರುವಂತಹ ವಾತಾವರಣನ ಸೃಷ್ಟಿಸಿ ಅಕ್ಷರಾಭ್ಯಾಸ ಮಾಡುವಾಗಲೂ ಕೂಡ ದೇವಾಲಯದ ಅಂಗಳದಲ್ಲಿ ಕೂರಿಸಿ ಆ ಮಗುವಿಗೆ ಒಳ್ಳೆಯ ಶಿಕ್ಷಣ ಸಿಗುವಂಥ ಹಾರೈಕೆಯೊಂದಿಗೆ ಆರಂಭಿಸುವಂತಹ ಸಂಸ್ಕಾರ ನಾವು ಭಾರತ ದೇಶದವ್ರದ್ದು. ಹಾಗೆ ಈ ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಕೂಡ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ರಕ್ಷಾಬಂಧನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ದೇಶದಾದ್ಯಂತ ಬಹಳ ವಿಶೇಷ ರೂಪದಿಂದ ಸಂಭ್ರಮದಿಂದ ಶ್ರಾವಣ ಮಾಸ ಪೂರ್ಣ ಆಚರಣೆ ಮಾಡ್ತಾ ಇದೆ. ಜೈಲಿನ ಖೈದಿಗಳಿಗೂ ಮೊದಲು ಮಾಡಿ, ಹಾಗೆ ಕಚೇರಿ ಅಧಿಕಾರಿಗಳಿಗೂ ಸಹ, ಅಂಗವಿಕಲ ಮಕ್ಕಳಿಗೂ ಕೂಡ, ಗೃಹಿಣಿಯರಿಗೂ ಸಹ ರಾಖಿಯನ್ನು ಕಟ್ಟುವಂತಹ ವಾಡಿಕೆ. ಈ ರಕ್ಷಾಬಂಧನದ ಹಿಂದೆ ವಿಶ್ವ ಭ್ರಾತೃತ್ವದ ಒಂದು ಪವಿತ್ರವಾದ ಸಂದೇಶ ಇದೆ. ಯೂನಿವರ್ಸಲ್ ಬ್ರದರ್ಹುಡ್ ಎನ್ನುವಂಥ ಮಾತನ್ನು ತಾವೆಲ್ಲ ಕೇಳಿದ್ದೀರಿ. ವಿಶ್ವ ಭ್ರಾತೃತ್ವ ಎನ್ನುವ ಪದವನ್ನು ಕೂಡ ಬಳಸ್ತೇವೆ. ಎಷ್ಟು ವಿಶಾಲವಾದಂತಹ ದೃಷ್ಟಿಕೋನ, ವಸುಧೈವ ಕಟ್ ಕುಟುಂಬಕಂ ಎನ್ನುವಂಥ ಮಾತು ನಮ್ಮ ಭಾರತ ದೇಶದಲ್ಲಿದೆ.
ಹಾಗೆ ನಾವೆಲ್ಲರೂ ಕೂಡ ಆತ್ಮೀಯ ಸೋದರ ಭಾವದಿಂದ ಪರಮಾತ್ಮನ ಶ್ರೀರಕ್ಷೆಯಲ್ಲಿ ನಮ್ಮ ಜೀವನವನ್ನು ಸುಂದರ ಮಾಡಿಕೊಳ್ಳುವಂತಹ ವಿಧಾನಕ್ಕೋಸ್ಕರ ಈ ರಕ್ಷಾಬಂಧನ. ಪವಿತ್ರತೆ ನಮ್ಮೆಲ್ಲರ ದಿವ್ಯವಾದ ಗುಣ. ಪವಿತ್ರತೆ ಸಚ್ಚಾರಿತ್ರದ ಮೂಲ ತಳಹದಿ ಕೂಡ. ಈ ಒಂದು ದಿವ್ಯ ಸಂದೇಶವನ್ನು ತಂದು ನಾವೆಲ್ಲರೂ ಕೂಡ ಈ ರಕ್ಷಾಬಂಧನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇಂದು ಜಗಳೂರಿನ ಈಶ್ವರಿ ವಿಶ್ವವಿದ್ಯಾಲಯದ ಶಾಖೆಯಲ್ಲಿ ಅನೇಕ ಗಣ್ಯರ ಸಮ್ಮುಖದಲ್ಲಿ ರಕ್ಷಾಬಂಧನ ಆಚರಣೆ ಮಾಡಲಾಯಿತು. ದೋಣೆಹಳ್ಳಿಯ ಗ್ರಾಮಸ್ಥರು ನಿಬಗೂರು ಹಾಗೂ ಬಿದರಕೆರೆ, ಬಿಳಿಚೋಡಿನಿಂದ ಇನ್ನು ಇತರ ಗ್ರಾಮಗಳಿಂದ ಕೂಡ ಎಲ್ಲರೂ ಗಣ್ಯರೆಲ್ಲರೂ ಸಹ ಬಂದು ಈ ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಭಾಗಿಗಳಾದರು. ನಮ್ಮ ಹಿರಿಯ ಸಹೋದರಿ ರಾಜಯೋಗಿನಿ ಬ್ರಹ್ಮಕುಮಾರಿ ಜಯಂತಿ ಅಕ್ಕನವರು ನಮ್ಮೆಲ್ಲರಿಗೂ ಸಹ ನಮ್ಮ ಪ್ರಧಾನ ಕೇಂದ್ರದಿಂದ ರಕ್ಷೆಯನ್ನು ತಂದು ನಮ್ಮೆಲ್ಲರಿಗೂ ಸಂದೇಶವನ್ನು ತಿಳಿಸಿ ನಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿದ್ದಾರೆ. ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ನಡೆದು ಬಂದಿದೆ. ಓಂ ಶಾಂತಿ.